ನಮಸ್ಕಾರ ಎಲ್ಲ ಸಮಸ್ತ ಕನ್ನಡ ಬಾಂಧವರಿಗೆ. ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾಜಕಾರಣಿಗಳು ಮಾನವೀಯ ಮೌಲ್ಯಗಳನ್ನ ಮರೆತು ಮತ ಬ್ಯಾಂಕ್ಗಾಗಿ, ಕೇವಲ ಮತ ಬ್ಯಾಂಕ್ಗಾಗಿ ಭಾವನಾತ್ಮಕ ವಿಷಯಗಳನ್ನ, ಅನೇಕರ ಕೊಲೆಗಳನ್ನು, ಅನೇಕರ ನೋವುಗಳನ್ನು ಸಂಭ್ರಮದಿಂದ ಹಂಚ್ಕೊಳ್ತಾ ಇದ್ದಾರಲ್ಲ, ಆ ವಿಷಯವಾಗಿ ತಮ್ಮಲ್ಲಿ ಮಾತಾಡಬೇಕು ಅಂತ ನನಗೆ ಇತ್ತೀಚೆಗೆ ಕೊಲೆ ಆದಂಥ ಹೆಣ್ಮಗಳು ನೇಹ, ಅದು ಯಾರೇ ಕೊಲೆ ಮಾಡಿರಲಿ ಏನೇ ಮಾಡಿರಲಿ ಕೊಲೆಗಡಕನಿಗೆ ಶಿಕ್ಷೆ ಆಗಬೇಕು. ಇಲ್ಲಿ ಜಾತಿ ಬರೋದಿಲ್ಲ, ಧರ್ಮ ಬರೋದಿಲ್ಲ. ಕೊಲೆಗಡಕ ಅಂತಕ್ಕಂಥ ಪೈಶಾಚಿಕ ಪಿಶಾಚಿಗೆ ತಕ್ಕ ಶಾಸ್ತಿ ಆಗಬೇಕು ಅನ್ನೋದು ಮಾನವ ಕುಲದ ಇಚ್ಛೆ. ಆ ನಿಟ್ಟಿನಲ್ಲಿ ಆಲೋಚನೆಯನ್ನು ಮಾಡಬೇಕೇ ಹೊರತು ಇದು ಜಾತಿಗೋ ಧರ್ಮಕ್ಕೋ ಈ ಇಂತಹ ಪ್ರಕರಣಗಳನ್ನ ತೆಗೆದುಕೊಂಡು ಹೋದರೆ ನಿಜವಾಗ್ಲೂ ಹೇಳ್ತೀನಿ, ಮಾನವ ಕುಲಕ್ಕೆ ಯಾವುದೇ ಥರ ನ್ಯಾಯ ಸಿಗೋದಿಲ್ಲ. ಇವತ್ತು ನೇಹ ಕೊಲೆ ಪ್ರಕರಣದಲ್ಲಿ ಆರೋಪಿ ಅವನು ಯಾವ ಧರ್ಮದವನೇ ಆಗಿರಲಿ ಏನೇ ಆಗಿರಲಿ, ಅವನು ಕೊಲೆ ಮಾಡಿದ್ದಾನೆ, ಅವನಿಗೆ ತಕ್ಕದಾದಂಥ ಶಿಕ್ಷೆ ಕಾನೂನಿನ ಅಡಿಯಲ್ಲಿ ಕಠಿಣವಾಗಿ ಆಗಬೇಕು ಅನ್ನೋ ಧ್ಯೇಯ ಇಟ್ಕೊಂಡು ಪ್ರತಿಯೊಬ್ಬರು ಬೆಂಬಲವನ್ನು ಕೊಡಬೇಕು. ಅದಕ್ಕೆ ಯಾವುದೇ ಜಾತಿಯ ಲೇಪನ, ಧರ್ಮದ ಲೇಪನ, ಇನ್ನೊಂದು ಪಕ್ಷದ ಲೇಪನ, ರಾಜಕೀಯ ಪಕ್ಷಗಳ ಲೇಪನವನ್ನು ಹಂಚಬಾರದು. ಆ ನಿಟ್ಟಲ್ಲಿ ಹೋದರೆ ಎಲ್ಲಿ ನ್ಯಾಯ ಸಿಗತ್ತೆ ಅಂತಕ್ಕಂಥ ಆಲೋಚನೆಗಳು ಇಟ್ಕೊಂಡ್ರೆ ನೇಹ ಒಂದು ನೆಪ ಮಾತ್ರ, ಒಂದು ವಿಷಯ ಅಷ್ಟೇ. ನೇಹ ಥರದವರು ನೂರಾರು ಸಾವಿರಾರು ಲಕ್ಷಾಂತರ ಹೆಣ್ಮಕ್ಳು ಈ ದೇಶದಲ್ಲಿ ಈ ರೀತಿಯ ಹತ್ಯೆಗಳಿಗೆ ಒಳಗಾಗ್ತಿದ್ದಾರೆ. ಉದಾಹರಣೆ ಕರ್ನಾಟಕದಲ್ಲಿ ಹೇಳಬೇಕಾದ್ರೆ ಸುಮಾರು ಹನ್ನೊಂದು ವರ್ಷಗಳಿಂದ ಸೌಜನ್ಯ ಪ್ರಕರಣದಲ್ಲಿ ನಿರಂತರ ಹೋರಾಟಗಳಾಗ್ತಿದ್ರು. ಒಬ್ಬ ಹಿಂದೂವಿನಿಂದ ಹಿಂದೂ ಹೆಣ್ಣುಮಗಳ ಹತ್ಯೆ ಆದರೂ ನ್ಯಾಯವನ್ನು ಸಿಗದಲ್ಲೇ ಇವತ್ತಿಗೂ ಹೋರಾಟ ಮಾಡ್ತಾ ಇದ್ದಾರೆ. ಬಹುಶಃ ಅದು ಸ ನಮ್ಮ ಪ್ರಮೋದ್ ಮುತಾಲಿಕ್ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಆ ಹೋರಾಟವನ್ನು ಇವತ್ತಿಗೂ ತಗೊಂಡೋಗ್ತಾ ಇದ್ದಾರೆ. ಯಾಕಂದ್ರೆ ಅದು ಬಲಾಢ್ಯರು ಮಾಡಿದ ಕೊಲೆ. ಆ ನ್ಯಾಯವನ್ನು ಪಡೆಯೋದಕ್ಕೆ ಜನರು ಬೆಂಬಲವನ್ನು ಕೊಡೋದ್ರಲ್ಲಿ ಆಸಕ್ತಿನ ತೋರಿಸೋದ್ರಲ್ಲಿ ವಿಫಲರಾದರು. ಅಲ್ಲೂ ಒಂದು ಹೆಣ್ಮಗಳಿಗೆ ಅನ್ಯಾಯ ಆಗಿದೆ. ಅದನ್ನು ಯಾವುದೋ ಒಕ್ಕಲಿಗ ಜನಾಂಗದ ಹೆಣ್ಮಗಳು, ಒಕ್ಕಲಿಗರು ಮಾತ್ರ ಬೆಂಬಲ ಕೊಡಬೇಕು ಅನ್ನೋದು, ಇಲ್ಲೆಲ್ಲೋ ದಲಿತರ ಹೆಣ್ಮಗಳು ಕೊಲೆ ಆಯಿತು ಅಂದರೆ ದಲಿತರು ಮಾತ್ರ ಬೆಂಬಲ ಕೊಡಬೇಕು ಅಂತಕ್ಕಂಥ ಲೆಕ್ಕಾಚಾರದಲ್ಲಿ ಹೋದರೆ ಯಾವ ಹೆಣ್ಣು ಮಕ್ಕಳಿಗೂ ನ್ಯಾಯವನ್ನು ಕೊಡಿಸೋದಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಸಮಸ್ತ ಮಾನವ ಕುಲದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಮನುಷ್ಯರು ಇಂಥ ಪೈಶಾಚಿಕ ಕೃತ್ಯಗಳನ್ನ ಯಾರೇ ಮಾಡಿದ್ರು, ಉದಾಹರಣೆಗೆ ಇತ್ತೀಚೆಗೆ ಮಂಗಳೂರಿನಲ್ಲಿ ಬೆಳಗಾವಿ ಮೂಲದಂಥವನು ಐದು ಜನರ ಕಗ್ಗೊಲೆ ಮಾಡಿದ್ದ ವಿಷಯ ನಮಗೆಲ್ಲರೂ ಗೊತ್ತಿರ್ತಕ್ಕಂಥದ್ದು. ಬೆಂಗಳೂರಿನಲ್ಲಿ ಇತ್ತೀಚೆಗೆ ಕೆಲವೇ ದಿನಗಳ ಅಂತರದಲ್ಲಿ ಒಂದು ಹೆಣ್ಮಗಳನ್ನ ಒಬ್ಬ ಸಾಯಿಸಿದಾಗ ಆತನ ತಾಯಿಯ ರೊಚ್ಚಿಗೆದ್ದು ಕೊಲೆ ಮಾಡಿದಂಥ ವ್ಯಕ್ತಿನ ಕಲ್ಲೆತ್ತಾಕಿ ಸಾಯಿಸಿದ್ಲು. ಇವೆಲ್ಲ ಕಣ್ಣು ಮುಂದೆ ಇದೆ. ಅವೂ ಸಹ ಹೆಣ್ಣು ಮಕ್ಕಳ ಕೊಲೆ ಪ್ರಕರಣಗಳೇ. ಆ ನಿಟ್ಟಿನಲ್ಲಿ ನೇಹ ಅಂತಕ್ಕಂಥ ಪ್ರತಿಭಾವಂತ ಆ ವಿದ್ಯಾರ್ಥಿನಿ ಹತ್ಯೆ ಮಾಡಿದಂಥ ಕಿಡಿಗೇಡಿ, ಆ ಕಠೋರ ಪೈಶಾಚಿಕ ಕೃತ್ಯವನ್ನು ಮಾಡಿದಂಥವನಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಮಾನವ ಕುಲ ಹೋರಾಟ ಮಾಡೋಣ, ಅದಕ್ಕೆ ನಾವೆಲ್ಲರೂ ಸೇರ್ಕೊಳ್ಳೋಣ ಅಂತ ಮಾತನ್ನು ಹೇಳ್ತಾ, ಹಾಗೆ ಸೌಜನ್ಯ ಪ್ರಕರಣ, ಸೌಜನ್ಯ ಪ್ರಕರಣದಲ್ಲಿ ನಾವು ನ್ಯಾಯವನ್ನು ಪಡೆದಿದ್ದೇ ಆಗಿದ್ರೆ ಇಂಥ ಅನ್ಯಾಯಗಳು, ಇಂಥ ಘನಘೋರವಂಥ ಕೃತ್ಯಗಳು ನಡೀತಾ ಇರಲಿಲ್ಲ. ಯಾಕಂದ್ರೆ ಸೌಜನ್ಯ ಎಲ್ಲ ಕೊಲೆ ಇದೆಯಲ್ಲ, ನೇಹಾ ಕೊಲೆಗಿಂತ ಅತ್ಯಂತ ವಿಚಿತ್ರಕಾರಿ ಪೈಶಾಚಿಕ ಕೃತ್ಯ. ಆ ಹೆಣ್ಣುಮಗಳನ್ನ ಸೌಜನ್ಯನ ಕೊಲೆ ಮಾಡಿದ ರೀತಿಯ ವರ್ಣನೆ ನೀವು ಆ ವರದಿಗಳನ್ನ ನೋಡಿದ್ರೆ ಆಕೆಯ ಗುಪ್ತಾಂಗದಲ್ಲಿ ಕುಯ್ದು ಆ ಒಂದು ಕಲ್ಲು ಕಸಗಳನ್ನೆಲ್ಲ ಅದರಲ್ಲಿ ತುರ್ಕಿ ಅವಳ ಮೇಲೆ ಅತ್ಯಾಚಾರ ಮಾಡಿ ಆ ರೀತಿ ವಿಕೃತವಾಗಿ ಸಾಯಿಸಿರೋ ಕೊಲೆಗಡುಕರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ನಮ್ಮ ರಾಜ್ಯದಲ್ಲಿ. ರಾಜಕಾರಣಿಗಳು ಇಂಥ ಸಂಭ್ರಮದಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಇದನ್ನ ಸಂಭ್ರಮಿಸಿ ಪಟಾಕಿ ಹೊಡೆದು ಕುಣಿದು ಕುಪ್ಪಳಿಸೋರು ನೀಚಗೆಟ್ಟ ರಾಜಕಾರಣಿಗಳು, ಅದು ಯಾವುದೇ ಪಕ್ಷನಾಗಿರ್ಲಿ. ಇಂಥ ವಿಷಯಗಳನ್ನ ಮತ ಬ್ಯಾಂಕಿಗೆ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಯಾವ್ದಾದ್ರು ರಾಜ್ಯಾಧ್ಯಕ್ಷ ಇಷ್ಟು ಹೆಣ್ಮಕ್ಳು ಕೊಲೆ ಆಗಿದೆ ಮನೆಗೆ ಬಂದಿದ್ದಾನೇನ್ರಿ? ಯಾಕೆ ನೇಹ ಮನೆಗೆ ಬರ್ತಾನೆ? ಯಾಕಂದ್ರೆ ಲೋಕಸಭಾ ಚುನಾವಣೆ, ಮತ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ಕೋಬೇಕು. ಯಾವ್ಯಾವ ಪಕ್ಷದ ನಾಯಕರುಗಳು ಯಾರ್ಯಾರು ಎಲ್ಲರೂ ಎಲ್ಲರೂ ಮನೆಗೆ ಭೇಟಿ ಕೊಡ್ತಾರಲ್ಲ, ಯಾಕೆ ಸೌಜನ್ಯನ ಮನೆಗೆ ಕಾಣ್ಲಿಲ್ವ ನಿಮಗೆ? ಐದು ಜನರ ಕೊಗ್ಗೊಲೆ ಆಯ್ತಲ್ಲ ಮಂಗಳೂರಲ್ಲಿ, ಹೀಗೆ ಇದೇ ವಿಷಯಗಳಿಗೆ ಕಾಣ್ಲಿಲ್ವಾ? ಹಿಂದೂ ಹಿಂದುವಿನ ಕೊಲೆ ಮಾಡಿದ್ರು ಹೋರಾಟ ಮಾಡಬೇಕು, ಮುಸಲ್ಮಾನ ಹಿಂದೂ ಕೊರಡು ಕೊಲೆ ಮಾಡಿದ್ರು ಹೋರಾಟ ಮಾಡಬೇಕು. ಇಲ್ಲ ಯಾರೇ ಆಗಿರ್ಲಿ, ಒಬ್ಬ ಕೊಲೆಗಾರನ ವಿರುದ್ಧ ದಿಟ್ಟವಾಗಿ ನಿಂತು ಆ ಹತ್ಯೆ ಆದಂಥವ್ರ ಆತ್ಮಕ್ಕೆ ಶಾಂತಿ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು. ನಾವು ಏನೇ ಮಾಡಿದ್ರು ಸತ್ತಂಥವ್ರನ್ನ ವಾಪಸ್ ತರೋದಕ್ಕಲ್ಲ, ಆದರೆ ಇಂಥ ಪೈಶಾಚಿಕ ಕೃತ್ಯಗಳಿಗೆ ಕೊನೆ ಆಗಬೇಕು. ಆ ನಿಟ್ಟಿನಲ್ಲಿ ಜನಸಾಮಾನ್ಯರ ಆಂದೋಲನ ಜಾತಿ ಧರ್ಮಗಳ ಎಲ್ಲೇ ಮೀರಿ ನಡಿಬೇಕು. ಮುಸಲ್ಮಾನರು ಬರಬೇಕು, ಹಿಂದೂಗಳು ಬರಬೇಕು, ಕ್ರೈಸ್ತರು ಬರಬೇಕು, ಜೈನರು ಬರಬೇಕು, ಪ್ರತಿಯೊಬ್ಬರು ಇಂಥ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡಿದ್ರೆ ನಾವು ನ್ಯಾಯವನ್ನ ಪಡೆಯುವುದು ಹೊರತು ಇಲ್ದಲ್ಲದ್ರೆ ಪಟಾಕಿ ಹೊಡೆದು ಸಂಭ್ರಮಿಸುವಂಥ ಕಿಡಿಗೇಡಿ ರಾಜಕಾರಣಿಗಳು ಒಂದೊಂದು ಹತ್ಯೆ ಆದರೆ ಅವರ ವೋಟ್ ಬ್ಯಾಂಕ್, ಅವರ ಅಧಿಕಾರದ ಆಸೆ, ಐದು ವರ್ಷದ ಅಧಿಕಾರದ ಲಾಲಸೆಗೆ ಸೈನಿಕರನ್ನ ಕೊಂದಿ ಹಬ್ಬ ಮಾಡ್ಕೋತಾರೆ, ಇಂಥ ಹೆಣ್ಣು ಮಕ್ಕಳನ್ನ ಕೊಂದಿ ಹಬ್ಬ ಮಾಡ್ಕೋತಾರೆ, ಇನ್ನೆಲ್ಲೋ ಇನ್ನೇನೋ ಮಾಡಿ ಹಬ್ಬ ಮಾಡ್ಕೋತಾರೆ. ಇಂಥ ಅನ್ ನೀಚರಿಗೆ ಇಂಥ ನೀಚರಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕಾದ್ರೆ ಇಂಥವ್ರನ್ನ ಮೊದಲು ದೂರ ಇಡಿ. ಇಂಥ ಹೆಣ್ಮಕ್ಳಿಗಾಗಿರೋ ಅನ್ಯಾಯವನ್ನ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ನಾವೆಲ್ಲರೂ ಖಂಡಿಸೋಣ. ಆ ಕಿಡಿಗೇಡಿಗೆ ತಕ್ಕ ಶಿಕ್ಷೆ ಆಗೋದ್ರಲ್ಲಿ ಎಲ್ಲರೂ ಸಹ ಸಾಮೂಹಿಕ ಆಂದೋಲನ ಮಾಡೋದ್ರ ಮುಖಾಂತರ ನಾಡಿಗೆ ಒಂದು ಸಂದೇಶವನ್ನು ಕೊಡೋಣ ಅಂತ ಹೇಳ್ತಾ ನಾನು ಈ ಮಾತನ್ನು ನಿಮ್ಮಲ್ಲಿ ಹಂಚ್ಕೋಬೇಕು ಅನ್ನಿಸ್ತು. ಧನ್ಯವಾದಗಳು, ನಮಸ್ಕಾರ.